2018ರಲ್ಲಿ ಕೊಡಗಿನಾದ್ಯಂತ ಧಾರಾಕಾರವಾಗಿ ಮಳೆ ಸುರಿದು ಬಹಳ ಕಡೆ ಭೂಕುಸಿತ ಆಗಿ ತೋಟಗಳು ಹಾಳಾಯಿತು, ರಸ್ತೆಗಳು ಕೂಡ ಹಾಳಾಗಿತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ಸುಮಾರು 59 ಕೋಟಿ ರೂಪಾಯಿನಲ್ಲಿ 19 ಕಡೆ ರಿಟೈನಿಂಗ್ ವಾಲ್ ಮಾಡಿಸೋದಕ್ಕೆ ಅಂತ ಫಂಡನ್ನ ನಾನು ರಿಲೀಸ್ ಮಾಡಿಸಿದೆ, ರಿಟೈನಿಂಗ್ ವಾಲ್ನ ಮಾಡಿದ್ದು. ಆದರೆ 2019-20ರಲ್ಲೂ ಕೂಡ ಸತತವಾಗಿ ಮಳೆ ಬಂತು, ಭೂಕುಸಿತ ಆಗಿದ್ದ ಜಾಗದಲ್ಲೂ ಕೂಡ ಮತ್ತೆ ಕುಸಿತ ಆಯಿತು, ಮತ್ತೆ ಇನ್ನು ಬೇರೆ ಬೇರೆ ಕಡೆನೂ ಕೂಡ ಹೊಸ ಜಾಗಗಳಲ್ಲೂ ಕೂಡ ಭೂಕುಸಿತ ಆಗಿದ್ದರಿಂದಾಗಿ ರಿಟೈನಿಂಗ್ ವಾಲ್ಗಳ ಸಂಖ್ಯೆ ಇನ್ನೂ ಹೆಚ್ಚು ಮಾಡಬೇಕಾಗಿ ಬಂತು. ಆಗ RO Vijay Kumar ಅವರಿದ್ದರು, ಅವ್ರನ್ನ ಕರ್ಕೊಂಡು ಬಂದು ಬೋಪಯ್ಯ ಸರ್ MLA ಇದ್ರು. ಸುಮಾರು 21 ಲೊಕೇಶನ್ಗಳಲ್ಲಿ ಮತ್ತೆ ಹೊಸದಾಗಿ ರಿಟೈನಿಂಗ್ ವಾಲ್ಗಳನ್ನು ನಾವು ಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಎಲ್ಲ ಇಂಜಿನಿಯರ್ಸು BROದವರು ಕೂಡ ನಮಗೆ ಸಲಹೆಯನ್ನು ಕೂಡ ಕೊಟ್ಟಿದ್ರು. ಹಾಗಾಗಿ 21 ಕಡೆ ಹೊಸ ರಿಟೈನಿಂಗ್ ವಾಲ್ಗಳನ್ನ ಮಾಡಲಿಕ್ಕೆ ನಮ್ಮ ಕೇಂದ್ರ ಸರ್ಕಾರದ Ministry of Road Transport and Highways department annual allocation ಏನಿದೆ ಅದರಲ್ಲಿ 75 ಕೋಟಿ ರೂಪಾಯಿನ ಕೊಟ್ಟಿದ್ದಾರೆ. ಹಾಗೆ ಇನ್ನೂ ಕೆಲವು ಕಡೆನೂ ಕೂಡ ಈ ಭೂಕುಸಿತ ಆಗಿ ಅಲ್ಲಿ ಮತ್ತೆ ಸರಿ ಮಾಡಿದ ನಂತರನೂ ಕೂಡ ನೀರು ಕೆಳಗಡೆಯಿಂದ ಅಲ್ಲಿ ಹೊರತೆ ತರ ಬರೋದು ಈ ತರ ಸಮಸ್ಯೆ ಆಯಿತು. ಹಾಗೆ ಅಲ್ಲೂ ಕೂಡ ಅದನ್ನ ರೆಕ್ಟಿಫಿಕೇಶನ್ ವರ್ಕ್ ಅಂತ ಹೇಳಿ ಮಾಡಬೇಕಾಗಿದೆ. ಅಲ್ಲೂ ಕೂಡ ಕೆಲವು ಕಡೆ 8 ರಿಟೈನಿಂಗ್ ವಾಲ್ಗಳು ಮಾಡಬೇಕು. ಇದು ಅಲ್ಲದೆ ಆ ವಾಲ್ ಅದಕ್ಕೆ ಸುಮಾರು 30 ಕೋಟಿ ರೂಪಾಯಿ ಅದಕ್ಕೂ ಕೂಡ ಸ್ಯಾಂಕ್ಷನ್ ಆಗಿದೆ. ಇವತ್ತು ಸಂಪಾಜೆಯಿಂದ ಕಾಟಕೇರಿವರೆಗೂ ಸುಮಾರು 21 ಕಿಲೋಮೀಟರ್ ರೋಡ್ನ ಆಸ್ಫಾಲ್ಟಿಂಗ್ಗೆ ಟೆಂಡರ್ ಆಗಿತ್ತು. ಸುಧಾಕರ್ ಶೆಟ್ಟಿ ಅವರು ಟೆಂಡರ್ನ ತಗೊಂಡಿದ್ದಾರೆ. ಇವತ್ತು ಆ ಆಸ್ಫಾಲ್ಟಿಂಗ್ ಏನು ಡಾಮರೀಕರಣವನ್ನು ಮಾಡೋದಕ್ಕೆ ಭೂಮಿ ಪೂಜೆ ಮಾಡಲಿಕ್ಕೆ ನಾವಿಲ್ಲಿ ಬಂದಿದ್ದೀವಿ. ನಮ್ಮ ನ್ಯಾಷನಲ್ ಹೈವೇ PWD ಇದರಿಂದ ಇಂಜಿನಿಯರ್ಸ್ ಕೂಡ ಇಲ್ಲಿ ಬಂದಿದ್ದಾರೆ. ಇದು ಸುಮಾರು 19.5 ಕೋಟಿ ಅವಾರ್ಡ್ ಆಗಿರೋದು ಎಷ್ಟಕ್ಕೆ?
14.16, 14.16.
14.16 ಕ್ರೋರ್ಸ್ ಇದಕ್ಕೆ ಅವಾರ್ಡ್ ಆಗಿರುವಂಥದ್ದು. 21 ಕಿಲೋಮೀಟರ್ ಅವರು ಆಸ್ಫಾಲ್ಟಿಂಗ್ನ ಮಾಡ್ತಾರೆ. ತಕ್ಷಣಕ್ಕೆ ಆಗಬೇಕು, ಯಾಕಂದ್ರೆ ಜೋಡುಪಾಲದ ಹತ್ರ ಮುಂದೆ ಬಂದಾಗ ಅಲ್ಲಿ ಒಂದ್ ಕಡೆ ರಸ್ತೆ ಹೊಂಡ ಬಿದ್ದಿದೆ. ಲಾಸ್ಟ್ 1.5-2 ವರ್ಷದಿಂದಲೂ ಕೂಡ ಅದೊಂದು ಜನ ಹೋದವರೆಲ್ಲ ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ತಿದ್ರು. ಹಾಗೆ ಅದನ್ನೆಲ್ಲ ರೆಕ್ಟಿಫಿಕೇಶನ್ ಮಾಡಬೇಕು ಅಂತ ಹೇಳಿ ಈ ಒಂದು ಆಸ್ಫಾಲ್ಟಿಂಗ್ ಮಾಡಿದ್ವಿ. ಇವತ್ತು ಈ ಕಾಮಗಾರಿಗೆ ಇವತ್ತು ಭೂಮಿ ಪೂಜೆ ನೆರವೇರ್ತಾ ಇದೆ.
ಅಂದ್ರೆ ಈಗ ಅಲ್ಲಿ ಜೋಡಪನ ಇದಾಗಿದೆ, ಫುಲ್ ಹೊಸದಾಗಿ ಮಾಡೋದು ಅಥವಾ?
ಅದು ಹೊಸದಾಗಿ ಸೇತುವೆನ ಮಾಡಬೇಕು ಅಂತಲೂ ಕೂಡ ನಾವು ಪ್ರಾವಿಷನ್ ಮಾಡಿದ್ವಿ. ಅದ್ರ ಜೊತೆಗೆ ಈಗ ಸದ್ಯಕ್ಕೆ ಈ ಒಂದು ವರ್ಷದ ಅವಧಿಯೊಳಗಡೆ ಇವನ್ನೆಲ್ಲ ಕಾಮಗಾರಿ ಮಾಡಿಸ್ತೀವಿ. ಮಡಿಕೇರಿಯಿಂದ ಅಂದ್ರೆ ಕುಶಾಲನಗರದಿಂದ ಸಂಪಾಜಿಯವರೆಗೂ ಶೋಲ್ಡರ್ ವೈಡ್ನಿಂಗ್ ಅನ್ನು ಮಾಡಬೇಕು ಅಂತಲೂ ಕೂಡ ನಾವು ಅದನ್ನು ಯೋಚನೆಯನ್ನು ಮಾಡಿದ್ದೀವಿ. ಸಂಪಾಜೆಯಿಂದ ಮುಂದಕ್ಕೆ ಮಾಣಿವರೆಗೂ 4 ಲೈನಿಂಗ್ ಅನ್ನು ಕೂಡ ನಾವು ಮಾಡ್ತೀವಿ. ಈಗ ಕುಶಾಲನಗರದವರು ಮೈಸೂರಿಂದ ಕುಶಾಲನಗರದವರೆಗೂ 4 ಲೈನ್ ವರ್ಕ್ ಸ್ಟಾರ್ಟ್ ಆಗಿದೆ.
ಕರ್ತೋಜಿ ಬಳಿನೂ ಕೂಡ ಒಂದಷ್ಟು ಭೂಕಂಪ ಥರ ನೀರು ಬರ್ತಾನೆ ಇತ್ತು, ಅದೇನು?
ಸರ್, ಇವತ್ತು.
ಈಗ ಏನು ಅಲ್ಲಿಂದ ಮಡಿಕೇರಿಯಿಂದ DC ಆಫೀಸಿಂದ ಸಂಪಾಜೆವರೆಗೂ ನನ್ನ ಕ್ಷೇತ್ರ ಎಲ್ಲಿವರೆಗೂ ಬರ್ತದೆ ಅಲ್ಲಿವರೆಗೂ ಎಲ್ಲ ಇದು ಅದಕ್ಕೆ ರಿಟೈನಿಂಗ್ ವಾಲ್ ಇರ್ಬೋದು, ಕೆಲವು ರೆಕ್ಟಿಫಿಕೇಶನ್ ವರ್ಕ್ಗಳಿರ್ಬೋದು, ಆಸ್ಫಾಲ್ಟಿಂಗ್ ಇರ್ಬೋದು, ಇಷ್ಟು.